ಅಮೆರಿಕದಲ್ಲಿ ಹುಟ್ಟಿದ್ರು ಕರ್ನಾಟಕದಲ್ಲಿ ಇದ್ದು ಪ್ರಗತಿಪರ ಜೊತೆಗೂಡಿ ಸಮಾಜ ಕಟ್ಟುವುದಕ್ಕೆ ಶ್ರಮಿಸ್ತೇನೆ ಅಂತ ಚಿತ್ರನಟ ಚೇತನ್ ಅಹಿಂಸ ಹೇಳಿದ್ದಾರೆ. ಶ್ರೀರಂಗಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಪ್ರಜ್ಞಾವಂತರ ವೇದಿಕೆ ಏರ್ಪಡಿಸಿದಂತಹ ಪ್ರಜ್ಞಾವಂತ ಮತದಾರರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಸರ್ವೋದಯ ಕರ್ನಾಟಕ ಪಕ್ಷದ ಅಧ್ಯಕ್ಷ ಬಿಎಸ್ ರಮೇಶ್ ಮತ್ತು ಸಮರ್ಪಣಾ ಟ್ರಸ್ಟ್ ಅಧ್ಯಕ್ಷ ಕೆಎಸ್ ಜಯಶಂಕರ್ ಅವರಿಗೆ ಪ್ರಜ್ಞಾವಂತ ಮತದಾರರ ಪ್ರಶಸ್ತಿ ಪ್ರದಾನ ಮಾಡಿ ಅವರು ಮಾತನಾಡಿದರು. ಇಂದಿನ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ಥಿತಿಯಲ್ಲಿ ಸಮಾನತೆಗಾಗಿ ಹೋರಾಡುವುದು ಅನಿವಾರ್ಯವಾಗಿದೆ. ಇಂದು ಕ್ರೈಸ್ತ, ಮಹಮ್ಮದೀಯ, ಸಿಖ್, ಜೈನ, ಬೌದ್ಧ ಎಂಬುದು ಮುಖ್ಯ ಆಗಿದೆ. ಎಲ್ಲರ ಒಳಿತಿಗಾಗಿ ಕೆಲಸ ಮಾಡಬೇಕು. ಧರ್ಮ, ಲಿಂಗ, ವರ್ಣ, ವರ್ಗ ಮುಖ್ಯ ಆಗಬಾರದು. ಅಂಬೇಡ್ಕರ್, ಬುದ್ಧ, ಬಸವ, ಪೆರಿಯಾರ್, ಕುವೆಂಪು ಅವರ ಆಶಯದಂತೆ ಜನರನ್ನ ಪ್ರೇರೇಪಿಸುತ್ತೇನೆ. ಸಿಎಸ್ ವೆಂಕಟೇಶ್ ಅವರಂತಹ ಆಶಾವಾದಿಗಳ ಜೊತೆ ಸೇರಿಕೊಂಡು ಬಂಡವಾಳಶಾಹಿ ವ್ಯವಸ್ಥೆ, ಸರ್ವಾಧಿಕಾರ, ಸಾಮಾಜಿಕ ಅಸಮಾನತೆ ವಿರುದ್ಧ ಹೋರಾಡ್ತೇನೆ ಅಂತ ಹೇಳಿದರು.
ಸೈದ್ಧಾಂತಿಕ ನೆಲೆಗಟ್ಟುಗಳಿದೆ, ಬೇರೆ ಬೇರೆ ಪಕ್ಷಗಳಿವೆ, ಬೇರೆ ಬೇರೆ ಹೋರಾಟಗಾರರಿದ್ದಾರೆ. ಏನು ಇವತ್ತಿನ ದಿನ ಪರಿಹಾರ, ಪರಿವರ್ತನೆ, ಪರ್ಯಾಯ ಸಿದ್ಧಾಂತ ಸಮಾಜಕ್ಕೆ ಉತ್ತಮವಾದದ್ದು ಯಾವುದು ಅಂತ ಹುಡುಕಾಡಿದೆ. ಭಾಷಣಗಳು ಕೇಳಿದೆ, ವಿಚಾರಗಳ ಹತ್ರ ಮಾತಾಡಿದೆ, ನಾನು ಕೂಡ ಓದ್ಕೊಂಡೆ. ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಯಾವುದಾದ್ರೂ ಒಂದು ಉತ್ತಮ ಸಿದ್ಧಾಂತ ಇದ್ದರೆ ನಮ್ಮ ಕರ್ನಾಟಕಕ್ಕೆ 2024 ಮತ್ತು 21ನೇ ಶತಮಾನಕ್ಕೆ ಯಾವುದಾದ್ರೂ ಬೇಕಿದ್ರೆ ಅದು ಒಂದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಸಿದ್ಧಾಂತ. ಈ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಸಿದ್ಧಾಂತ ವ್ಯಕ್ತಿಗಳಲ್ಲ, ಅದು ಒಂದು ವಾದ, ಅದು ಒಂದು ವಿಚಾರವಾದ. ಆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಅಂತ ನಾನು ಹೆಂಗೆ ವ್ಯಾಖ್ಯಾನಿಸ್ತೀನಿ ಇವತ್ತಿನ ದಿನ ಅಂದ್ರೆ ಮೂರು ಮುಖ್ಯವಾದ ಅಂಶಗಳು: ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಂದ್ರೆ ಸಮಾನತೆ ಅಂದ್ರೆ ಏನು? ಸಂವಿಧಾನದ ಪೀಠಿಕೆಯಲ್ಲಿದೆ. ಸಮಾನತೆ ಅನ್ನೋದು ಒಂದು ಕನಸು, ಒಂದು ಗುರಿ, ಎಲ್ಲರಿಗೂ ಸರಿ ಸಮಾನವಾದ ಅವಕಾಶಗಳು, ಘನತೆ, ಆರ್ಥಿಕತೆ, ಪ್ರತಿಯೊಂದು ಸಮಾನವಾಗಿ ಸಿಗಬೇಕು ಅನ್ನೋದು. ಆದರೆ ಅದು ಖಂಡಿತ ಇವತ್ತಿನ ದಿನ ಅದು ಸಿಗಲ್ಲ, ನಮ್ಮ ಜೀವಮಾನದಲ್ಲೂ ಸಿಗಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಸಹ ಜೀವಮಾನದಲ್ಲೂ ಸಿಗಲ್ಲ. ಆದರೆ ನಾವು ಆ ಹಾದಿ ನಡಿಬೇಕು. ಇವತ್ತು ಯಾರಾದರೂ ನಿಜವಾಗ್ಲೂ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಅನುಯಾಯಿಗಳಂದ್ರೆ ಯಾವ ಸಮುದಾಯದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಸಂಘಟನೆಯವರಲ್ಲ. ಯಾರು ಅಂದರೆ ಯಾರು ಸಮಾನತೆಗೋಸ್ಕರ ನಿಂತಿದಾರೋ, ನಮ್ಮಂತ ನಿಮ್ಮಂತ ಸಮಾನತಾವಾದಿಗಳು, ನಾವೇ ನಿಜವಾದ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಒಂದು ಉತ್ತರಾಧಿಕಾರಿಗಳಿಂದ ನಾನು ಹೆಮ್ಮೆಯಿಂದ ಹೇಳ್ತೀನಿ.
ಇದೇ ಸಂದರ್ಭದಲ್ಲಿ ಪ್ರಜ್ಞಾವಂತರ ವೇದಿಕೆ ಸಂಚಾಲಕ ಸಿಎಸ್ ವೆಂಕಟೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ ಪ್ರಕಾಶ್, ಪುರಸಭೆ ಮಾಜಿ ಅಧ್ಯಕ್ಷ Sheela Nanjundaiah, Kyathanahalli Chandranna, K Shettahalli Appaji, Govindaraju, KC Madesh, Chikkathammegowda, Patel Ramegowda, Pandu, Sadananda, KT Rangaiah, Ganjam Ravichandran, A Nagendra Swamy, M Chandrashekar ಇತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.